ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವಂತಹ IBMR ಮತ್ತು ಆಕ್ಸ್ಫರ್ಡ್ ಪಾಲಿಟೆಕ್ನಿಕ್ PU ಕಾಲೇಜಲ್ಲಿ ನಾವಿದ್ದೀವಿ. ಇದು ಸತತವಾಗಿ 7 ವರ್ಷಗಳಿಂದ ಜೀನಿಯಸ್ 20 ಎಂಬ ಇಂಟರ್ ಸ್ಕೂಲ್ ಫೆಸ್ಟನ್ನು ಆಚರಿಸುತ್ತಾ ಬಂದಿದೆ.
Good afternoon, everybody. I, Dr. Sadanand Havangi, Dean and Director of IBMR Group of Institutions. At the outset, let me wish you a very happy new year. So, it is my proud privilege to say that IBMR is celebrating its Silver Jubilee year this year. On this auspicious occasion, we organized a series of activities, walkathon, then run for literacy, in the same line. From our pre-university college of Vidyabharati PUC Science and Commerce College, we are organizing an intellectual inter-school competition. This competition, it is held on 28th January in our IBMR campus. So we are inviting higher secondary school studying in 9th and 10th standard, wherein they can come to a college and we are giving them a platform to prove their talent in various areas. Nowadays, you all know that the exam fever is on the head of the students, and it is our duty in IBMR to create confidence in the mind of the student that every student has a chance to make up their career and build their own vision for the life, along with the support of their parents as well as their well-wishers. In the similar line, to make the students to come out from the fear of the examination, we have conducted this intellectual fest, wherein they will be participating in different events and showcasing their talent. So my one good suggestion for the student is, all day work and study make Jack a lazy boy, but you should participate in all these events and see that you come up with flying colors. From IBMR Group of Institution, I wish you good luck for your career and see that in the coming future you'll become a very sensible and responsible citizen of the nation. So once again, happy learning and thank you everyone.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಜೀಮ್ ಹುಸೇನ್ ಮಿಸ್ರಿಕೋಟಿ ಅಂತ. ವಿದ್ಯಾಭಾರತಿ ಫೌಂಡೇಶನ್ IBMR PU college ಪ್ರಾಂಶುಪಾಲನಾಗಿ ನನ್ನ ಸೇವೆಯನ್ನು ಈ ಸಂಸ್ಥೆಗೆ ಮಾಡುತ್ತಿದ್ದೇನೆ. IBMR group of institution KG to PG campus ಇದೆ. ಸ್ಕೂಲಿಂದ MBA ಮಾಡುವವರಿಗೆ ನಮ್ಮ ಹತ್ರ ಎಲ್ಲ ಕೋರ್ಸ್ಗಳನ್ನು ನಾವು ಸೇವೆಯನ್ನು ಕೊಡ್ತಾ ಇದ್ದೀವಿ. IBMR PU college ವತಿಯಿಂದ ಪ್ರತಿ ವರ್ಷ ನಾವು ಜೀನಿಯಸ್ 20 ಅಂತ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಿದ್ವಿ ಸ್ಕೂಲ್ ಲೆವೆಲಲ್ಲಿ. ಈ ಎಕ್ಸಾಮಲ್ಲಿ ಪ್ರತಿ ಸ್ಕೂಲಿಂದ ಟಾಪ್ 20 ಸ್ಟೂಡೆಂಟ್ಸನ್ನು ಆಯ್ಕೆ ಮಾಡಿ, ಅವ್ರದ್ದು ಟಾಪ್ 20 ಸ್ಟೂಡೆಂಟ್ದು ಒಂದು ಫೈನಲ್ ಎಕ್ಸಾಮನ್ನು ಕಂಡಕ್ಟ್ ಮಾಡಿ, ಆಯ್ಕೆಯಾದ ಆ 20 ಸ್ಟೂಡೆಂಟ್ ಬೆಸ್ಟ್ದಲ್ಲಿನ ಟಾಪ್ 20ಯನ್ನು ಆಯ್ಕೆ ಮಾಡಿ ಅವರಿಗೆ IBMR ಸ್ಕಾಲರ್ಶಿಪ್ಪನ್ನು ಕೊಡ್ತಿದ್ವಿ. ಅದೇ ಥರ ಈ ವರ್ಷ ಒಂದು ಚೇಂಜ್ ಮಾಡೋದಕ್ಕೋಸ್ಕರ ಮತ್ತು ವಿದ್ಯಾಭಾರತಿ ಸಂಸ್ಥೆಯ 25ನೇ ವಾರ್ಷಿಕೋತ್ಸವದ ಅಂಗವಾಗಿ ರಜತ್ ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಈ ಮಹೋತ್ಸವದ ಅಂಗವಾಗಿ ನಾವು SSLC ಸ್ಟೂಡೆಂಟ್ಸ್ಗೋಸ್ಕರ ಇಂಟೆಲಿಕ್ವೆಸ್ಟ್ ಅಂತ ಒಂದು ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಈ ಸ್ಪರ್ಧೆಯಲ್ಲಿ ಹಲವಾರು ಇವೆಂಟ್ ಇದ್ದಾವೆ. ಈ ಇವೆಂಟ್ಸ್ಗಳಲ್ಲಿ ನಾವು ಏನು ಮಾಡ್ತಾ ಇದ್ವಿ ಅಂತಂದರೆ, ಸ್ಕಿಲ್ ಬೇಸ್ಡ್ ಅಸೆಸ್ಮೆಂಟನ್ನು ಮಾಡ್ತೀವಿ along with knowledge of the students. Painting, best out of waste, quiz, spell bee, ಈ ಥರ ಅದು 8 ಸಬ್ ಇವೆಂಟ್ಸ್ಗಳನ್ನು ನಾವು ಆಯೋಜಿಸಲಾಗಿದೆ. ಈ ಇವೆಂಟ್ಸ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮದು ಕಲೆ, ಅದರದ ಜೊತೆ ತಮ್ಮದು ಜ್ಞಾನವನ್ನು ಅಪ್ಲೈ ಮಾಡಿ ಹೇಗೆ ಅವರು ಈ ಸ್ಪರ್ಧೆಯನ್ನು ಗೆಲ್ಲಬಹುದು, ಇದೇ ಈ ಥರದ ಒಂದು ಪ್ಲ್ಯಾಟ್ಫಾರ್ಮನ್ನು ಕಂಡಕ್ಟ್ ಮಾಡೋಕ್ಕೆ ಈ 25ನೇ ವರ್ಷದ ಅಂಗವಾಗಿ ಇದನ್ನು ನಾವು ಆಯೋಜಿಸಲಾಗಿದೆ. ಈ ಇವೆಂಟನ್ನು IBMR PU college ಮತ್ತು ಆಕ್ಸ್ಫರ್ಡ್ ಪಾಲಿಟೆಕ್ನಿಕ್ ನಮ್ಮದು ಸಿಸ್ಟರ್ ಕನ್ಸರ್ನ್ ಇನ್ಸ್ಟಿಟ್ಯೂಟ್ ಜೊತೆ ನಾವು ಕೂಡಿ ಮಾಡ್ತಾಯಿದ್ವಿ. The main participants, ಈ ಇನ್ಸ್ಟಿಟ್ಯೂಟಿಗೆ ಬರೋರು ಅಥವಾ ಈ ಇವೆಂಟಿಗೆ ಬರೋರು ಯಾರಂತಂತಂದರೆ SSLC students ಮತ್ತು 9th standard students. So Vidyabharati foundation ವತಿಯಿಂದ ನಾ ಎಲ್ಲ ಶಾಲೆಗಳಿಗೆ ಕಳಕಳಿಯಾಗಿ ವಿನಂತಿಸಿಕೊಳ್ಳುವುದು ಏನಂತಂತಂದರೆ, ನಮ್ಮ ರಜತ್ ಮಹೋತ್ಸವಕ್ಕೆ ನೀವೆಲ್ಲರೂ ನಮಗೆ ಈ ಇವೆಂಟಿಗೆ ಪಾರ್ಟಿಸಿಪೇಟ್ ಮಾಡಿ, ನಮ್ಮ 25ನೇ ಸಿಲ್ವರ್ ಜುಬ್ಲಿ ಸೆಲೆಬ್ರೇಷನಲ್ಲಿ 4 ಇವೆಂಟ್ಸ್ಗಳನ್ನು ಚೆನ್ನಾಗಿ ಮಾಡೋಕ್ಕೆ, ಆಮೇಲೆ ನಮ್ಮ ಸ್ಟೂಡೆಂಟ್ಸು ಈ ಇವೆಂಟ್ ಮಾಡೋಕ್ಕೆ ಏನು ಅವರು ಕಷ್ಟಪಟ್ಟಿದ್ದಾರೆ. ಇಂಟೆಲಿಕ್ವೆಸ್ಟ್ ಅಂತ ನಾವು ಏನು ಇವೆಂಟಿಗೆ ಎಲ್ಲ ಶಾಲೆಗಳಿಗೆ ಹೋಗಿ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ. ರಿಕ್ವೆಸ್ಟ್ ಮಾಡ್ತೀವಿ ನಾವು, ಬನ್ನಿ ಈ ಇವೆಂಟಿಗೆ ಭಾಗವಹಿಸಿ ಮತ್ತು ಎಲ್ಲರೂ ಕೂಡಿ ಕಲಿಯೋಣ, ಬೆಳೆಯೋಣ. ಧನ್ಯವಾದಗಳು.
ನಮಸ್ತೆ ಮ್ಯಾಮ್.
ನಮಸ್ತೆ, ನಾನು ಕಾವ್ಯ ಪತ್ತಾರ್ ಅಂತ ಹೇಳಿ IBMR PU ಕಾಲೇಜಿನ ರಸಾಯನಶಾಸ್ತ್ರ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಿದ್ದೀನಿ. ಈ ವರ್ಷ ನಮ್ಮ ಕಾಲೇಜು 25ನೇ ವರ್ಷದ ಸಂಭ್ರಮದಲ್ಲಿರೋದ್ರಿಂದ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ನಾವು ಇಂಟೆಲಿಕ್ವೆಸ್ಟ್ ಅಂತೇಳಿ ಇವೆಂಟ್ನ ಆರ್ಗನೈಸ್ ಮಾಡ್ತಿದ್ದೀವಿ.
ಆ ಸ್ಪರ್ಧೆಯಲ್ಲಿ ಎಷ್ಟು ಸ್ಪರ್ಧೆಗಳನ್ನು ಆಯೋಜಿಸಿದ್ದೀರಿ ಮೇಡಮ್ ನೀವು?
ನಾವು 8 ಸ್ಪರ್ಧೆಗಳನ್ನು ಆಯೋಜಿಸಿದ್ದೀವಿ. ರಂಗೋಲಿ, ಆಮೇಲೆ ಭಾಷಣ ಸ್ಪರ್ಧೆ, ಆಮೇಲೆ ರಸಪ್ರಶ್ನೆ, ಈ ಥರ ಇನ್ನು ಇತ್ಯಾದಿಗಳನ್ನು ನಾವು ಏರ್ಪಡಿಸಿದ್ದೀವಿ ಮಕ್ಕಳಿಗೆ.
ಓಕೆ, ಇನ್ನೊಬ್ಬ ಓರ್ವ ಶಿಕ್ಷಕಿ ನಮ್ಮ ಜೊತೆ ಇದ್ದಾರೆ, ಅವರ ಅಭಿಪ್ರಾಯವನ್ನು ತಿಳಿದುಕೊಂಡು ಬನ್ನಿ. ನಮಸ್ತೆ ಮೇಡಮ್.
ನಮಸ್ತೆ, ನನ್ನ ಹೆಸರು ಗಂಗಾ ದೇವರ್ಕೊಂಡ್. ಕನ್ನಡ ಪ್ರಾಧ್ಯಾಪಕಿಯಾಗಿ IBMR ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಒಂದು ಸಾಂಸ್ಕೃತಿಕ ಉದ್ದೇಶ ಏನು ಅಂತಂದರೆ, ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರಜ್ಞೆಯನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಹಾಗೂ ಮಕ್ಕಳಲ್ಲಿರುವಂತಹ ಹೆದರಿಕೆಯನ್ನು ಹೋಗಲಾಡಿಸುವ ದೃಷ್ಟಿಯಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಮಕ್ಕಳಿಗಾಗಿ ಆಯೋಜಿಸ್ತಾ ಇದ್ದೇವೆ. ಸೊ 9 ಹಾಗೂ 10ನೇ ತರಗತಿಯ ಮಕ್ಕಳು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿಗೆ ಆಗಮಿಸಿ ಇದರ ಒಂದು ಸದುಪಯೋಗವನ್ನು ಕೂಡ ಪಡೆದುಕೊಳ್ಬೇಕು ಹಾಗೂ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೇನೆ.
ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಇದೆ ಮ್ಯಾಮ್ ಈ ಕಾರ್ಯಕ್ರಮದಲ್ಲಿ?
ಅಂದರೆ ಹೋದ ವರ್ಷ ಕೂಡ ನಾವು ಹಲವಾರು ಸಾರಿ ಮಾಡಿದ್ವಿ. ಈ ವರ್ಷದಲ್ಲಿ ಇನ್ನೂ ಯುನಿಕ್ ಆಗಿ ಮಾಡೋಣ ಅನ್ನೋ ಒಂದು ಉದ್ದೇಶ ಇದೆ ಮತ್ತು ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೂಡ ಅಂದ್ಕೊಂಡಿದ್ದೇವೆ ಸರ್.
ಓಕೆ, ಈಗ ಇನ್ನೊಬ್ಬರು ಈ ಕಾಲೇಜಿನ ಶಿಕ್ಷಕಿಯರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಮ್ಯಾಮ್, ಈ ಕಾರ್ಯಕ್ರಮದಲ್ಲಿ ನಾವು ಏನನ್ನ ಕಾಣ್ಬೋದು ಮತ್ತು ಎಷ್ಟು ವಿದ್ಯಾರ್ಥಿಗಳು ಇಲ್ಲಿ ಬರುವಂಥ ಚಾನ್ಸಸ್ ಇದೆ ಮ್ಯಾಮ್ ನಿಮ್ಮ ಪ್ರಕಾರ?
ಆಲ್ಮೋಸ್ಟ್ ನಾವು ಒಂದು 40 ಶಾಲೆಗಳಿಗೆ ಆಲ್ರೆಡಿ ಹೋಗಿ ನಾವು ಇನ್ವಿಟೇಷನ್ಸ್ನ ಕೊಟ್ಟಿದ್ದೇವೆ. ನಮ್ಮ ಪ್ರಕಾರ 270 to 300 students ಬರುವಂಥ ಒಂದು ಐಡಿಯಾನ ನಾವು ಇಟ್ಕೊಂಡಿದ್ದೀವಿ. ಅವರೆಲ್ಲಾದರೂ ಬಂದು ಈ ಕಾರ್ಯಕ್ರಮವನ್ನು ಸದುಪಯೋಗ ಮಾಡ್ಕೋಬೇಕು, ಈ ಕಾರ್ಯಕ್ರಮದ ಯಶಸ್ವಿನಗೊಳಿಸಬೇಕು ಅನ್ನೋದು ನಮ್ಮ ಆಸೆ ಆಗಿದೆ.
ಮ್ಯಾಮ್, ವಿದ್ಯಾರ್ಥಿಗಳಿಂದ ಈ ಕಾರ್ಯಕ್ರಮಕ್ಕೆ ಏನು ಉಪಯೋಗ ಆಗುತ್ತೆ?
ಈ ಕಾರ್ಯಕ್ರಮದಿಂದ ಅಂತಂದರೆ ಎಷ್ಟೋ ಮಕ್ಕಳಿಗೆ ಈ ಕಾರ್ಯಕ್ರಮದ ಬಗ್ಗೆ ಅರಿವೇ ಇರೋದಿಲ್ಲ. ಜೊತೆಗೆ ಈ ಥರ ಕಾರ್ಯಕ್ರಮಗಳು ನಡೀತವೆ ಅನ್ನೋ ಅರಿವು ಕೂಡ ಇರೋದಿಲ್ಲ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದ್ರಿಂದ ಅವರ ಒಳಗಡೆ ಇರುವಂಥ ಸುಪ್ತ ಪ್ರತಿಭೆನ ಹೊರಗೆ ಹಾಕ್ಬೋದು and they may get to know something about the competitions too. So ಈ ಒಂದು ಉದ್ದೇಶನ ಇಟ್ಕೊಂಡು ನಾವು ಮಕ್ಕಳಿಗೆ ಒಂದು ಅವಕಾಶವನ್ನು, ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಈ ಒಂದು ಆ್ಯಕ್ಟಿವಿಟಿನ ಸ್ಟಾರ್ಟ್ ಮಾಡಿದ್ದೇವೆ.
ಇದು ಮಾನಸಿಕವಾಗಿ ಬರುತ್ತಾ ಅಥವಾ ನಾವು ಫಿಸಿಕಲ್ ಆಗಿ ಯಾವ ಯಾವ ರೀತಿ ಇದು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ?
ಇದು ಮಕ್ಕಳಿಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಕೂಡ ಉಪಯುಕ್ತವಾಗಿರುವಂಥ ಒಂದಷ್ಟು ಆ್ಯಕ್ಟಿವಿಟಿಗಳನ್ನೇ ನಾವು ಈ ಕಾಂಪಿಟೇಷನಲ್ಲಿ ಇಟ್ಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕಾಂಪಿಟೇಷನ್ಸ್ ಆಗಿ ಇಟ್ಟಿದ್ದೇವೆ.
ಧನ್ಯವಾದಗಳು. ಈಗ ಈ ಕಾಲೇಜಿನಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವರು ಈ ಕಾರ್ಯಕ್ರಮದ ಬಗ್ಗೆ ಎಷ್ಟು ಕುತೂಹಲಕಾರಿಯಾಗಿದ್ದಾರೆ ಅಂತ ಕೇಳೋಣ ಬನ್ನಿ. ನಮಸ್ತೆ.
ನಮಸ್ತೆ.
ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಿದೆ. ನೀವು ವಿದ್ಯಾರ್ಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಏನನ್ನ ಬಯಸ್ತೀರಿ ಮತ್ತು ಎಷ್ಟು ನೀವು ಕುತೂಹಲಕಾರಿಯಾಗಿದ್ದೀರಿ?
ಸೊ ನಾನು ಭಾಳ ಎಕ್ಸೈಟೆಡ್ ಅದೀನಿ ರೀ. ಇದು we are giving chance, ನಾವು ಚಾನ್ಸ್ ಕೊಟ್ಟಿದ್ದೀವಿ 9th and 10th standard students ಮತ್ತು 8th standard ಸ್ಟೂಡೆಂಟ್ಸಿಗೂ. ನಾವು ಆಲ್ಮೋಸ್ಟ್ 40 ಸ್ಕೂಲ್ಸಿಗೆಲ್ಲ ಇದು ಕೊಟ್ಟು ಬಂದಿದ್ದೀವಿ, ಇನ್ವಿಟೇಷನ್ ಕೊಟ್ಟು ಬಂದಿದ್ದೀವಿ. ನಮ್ಮ 29th ಸೆಪ್ಟೆಂಬರಿಗೆ, ಜಾನ್ವರಿಗಿದೆ. ಸೊ ಇದು ಏನು ಸ್ಪೆಷಲ್ ಮಾಡ್ತಿದೆ ಅಂದರೆ, ಇದು 25th anniversary ನಮ್ಮ ಕಾಲೇಜಿಂದ. IBMR found ಆಗಿ 25th anniversary on January. Actually 2024 ಮಾಡೋದಿಲ್ಲ ಇತ್ತು, ಆದರೆ ಇದು ನಮ್ಮ ಸಿಲ್ವರ್ ಜುಬ್ಲಿ ಆಗ್ತದೆ 25th anniversary. So ಅದೇ ಈಗ ನಾವು ಎಲ್ಲ ಟೋಟಲ್ 8 ಪ್ರಕಾರದ ಇದು ಇವೆಂಟ್ಸ್ ಇದೆ. ಕ್ವಿಜ್ ಕಾಂಪಿಟೇಷನ್ ಇದೆ, ಡ್ರಾಯಿಂಗ್ ಕಾಂಪಿಟೇಷನ್, ಪೇಂಟಿಂಗ್ ಕಾಂಪಿಟೇಷನ್, ಹಾಗೆ ಭಾಳ ಹಂಗೆ ಸ್ಪೆಲ್ ಬಿ, ಡಿಬೇಟ್ ಅವೆಲ್ಲ ಇದ್ದಾವೆ. ಸೊ ಸ್ಟೂಡೆಂಟ್ಸಿಗೆ ಒಂದು ಅರ್ಥ ಬರುತ್ತೆ. ಅವ್ರಿಗೆ ಸ್ವಲ್ಪ ಇಮ್ಮೆಚೂರ್ ಇರ್ತಾರಲ್ಲ, ಸೊ ಇಲ್ಲಿ ಬಂದು ಅವ್ರಿಗೆ ಅರ್ಥ ಆಗುತ್ತೆ. ಸೊ ಅವ್ರು ಮುಂದೆ ಆಫ್ಟರ್ 10th ಆದಮೇಲೆ, ನೈನ್ತ್ ಆದಮೇಲೆ, 10th ಆದಮೇಲೆ ಬೇಸಿಕಲಿ ಅವ್ರಿಗೆ ಯಾವ್ದು ಆಪ್ಟ್ ಮಾಡ್ಬೋದು ಅಂತ ಲೈಕ್ ಅವ್ರಿಗೆ ಕ್ಲಿಯರೆನ್ಸ್ ಬರ್ತಿದೆ, ರೈಟ್? ಸೊ ಅದನ್ನು ಒಂದು ನಮ್ದು ಗೋಲ್ ರೀ. ಆಮೇಲೆ ನಮ್ದು ಆ್ಯಸ್ ಅ ಬಿಸ್ನೆಸ್ ಸ್ಕೂಲ್, ನಮ್ದು ಬಿಸ್ನೆಸ್ ಸ್ಕೂಲ್, ನಮ್ದು IBM business commerce school. So ಅದು ನಮ್ಗೆ ಆಪರ್ಚುನಿಟಿ ಸಿಕ್ಕಂಗೆ ಆಗ್ತದೆ. ನಾನು ಸ್ಟೂಡೆಂಟ್ ಆಗಿ ನಾನು ಕಲಿತೀನಿ ಅದನ್ನು. ನಾನು ಮುಂದೋಗಿ ಅದರಲ್ಲಿ ನಂದು ಹಣ ಗಳಿಸುವ ನನ್ನ ಪ್ರಕಾರ ಇದು ನನ್ನ ಪ್ಯಾಷನ್ ಮಾಡ್ಕೋಬೋದಲ್ಲ. ಸೊ ಇದರಿಂದ ನಾವು ಕಲಿತೀವಿ. ಆಮೇಲೆ ನನಗೆ ಭಾಳ ಖುಷಿ ಆಗ್ತಿದೆ. ನಾನು ಇದು IBMRದಿಂದ ಸ್ಟೂಡೆಂಟ್, ನನಗೆ ಭಾಳ ಪ್ರೌಡ್ ಫೀಲ್ ಆಗ್ತೈತಿ. So I am really really happy and ನಮ್ಮ ನಜೀಮ್ ಸರ್ ಪ್ರಿನ್ಸಿಪಲಿಗೆ thanks ಹೇಳ್ತೀನಿ ಮತ್ತು ಆಲ್ my ಸ್ಟಾಫ್ಸ್ಗೆ ಮಾತಾಡೋದವ್ರಿಗೆ ಎಲ್ಲರಿಗೂ thank you ಹೇಳ್ತೀನಿ. ಆ್ಯಂಡ್ ಅವರು ಭಾಳ ಕಷ್ಟಪಟ್ಟಿದ್ದಾರೆ, ನಾವು ಭಾಳ ಕಷ್ಟಪಟ್ಟಿದ್ದೀವಿ. ಈಗ ಎಲ್ಲ ಪ್ರಿಪ್ರೇಷನ್ ಲ್ಯಾಪ್ಟಾಪ್ ತೊಗೊಂಡು day from morning 9 o'clock to ನಾವು 4:30 ಮಟ್ಟ ಎಲ್ಲ ವರ್ಕ್ ಮಾಡ್ತಿದ್ದೀವಿ. ಇದು ನಮ್ದು ಫಲ ಏನು ಸಿಗ್ತೈತೆ ಅಂತಂದಾರಲ್ಲ, ಅದು 29 ಜನವರಿಗೆ ನೋಡಬೇಕು. ನಮ್ದು ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇದೆ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಆದರೆ ನಾವು ಭಾಳ ಖುಷಿ ಆಗ್ತೀವಿ.
ಧನ್ಯವಾದಗಳು. ಕೇಳಿದ್ರಲ್ಲ ವೀಕ್ಷಕರೇ, ಇದು ಸಂಪೂರ್ಣವಾಗಿ ನೀವು ವಿದ್ಯಾರ್ಥಿಗಳಿಗೆ ಬಹುತೇಕವಾಗಿ ಪ್ರಯೋಜನಕಾರಿಯಾಗಿದ್ದು, ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಮತ್ತು ತಮ್ಮ ಕಲೆಯನ್ನು ಹೆಚ್ಚು ರೀತಿಯಾಗಿ ಅಭಿವೃದ್ಧಿ ಪಡಿಸ್ಕೊಳ್ಬೋದು. ಸೊ ಎಲ್ಲರೂ ವಿದ್ಯಾರ್ಥಿಗಳು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಪಾರ್ಟಿಸಿಪೇಟ್ ಮಾಡಿ ತಮ್ಮ ಕಲೆಯನ್ನು ಹೊರಹಾಕಬೇಕಂತ ಕೇಳ್ಕೊಳ್ಳುತ್ತಿದ್ದೀನಿ. ಧನ್ಯವಾದಗಳು. ಕ್ಯಾಮ್ರಾಮ್ಯಾನ್ ಅಸ್ಲಾಂ ಜೊತೆ ಅಜಯ್, Universal News.